ಬಹಳಷ್ಟು ಬಾರಿ ತಾವೆಲ್ಲರೂ ಕೂಡ ಕೇಳಿಸ್ಕೊಂಡಿರ್ತೀರಾ ಅಥವಾ ನೀವು ತುಂಬಾ ಜನಕ್ಕೆ ಹೇಳಿರ್ತೀರಾ. ಏನು ಅಂತ ಹೇಳಿದ್ರೆ, ಫೋನ್ ಮಾಡಿ ಯಾರಾದರೂ ನಿಮಗೆ OTPಯನ್ನ ಕೇಳಿದ್ರೆ ದಯವಿಟ್ಟು ಹೇಳಲಿಕ್ಕೆ ಹೋಗಬೇಡಿ. ಈ ಒನ್ ಟೈಮ್ ಪಾಸ್ವರ್ಡ್ ಅಂದ್ರೆ OTPಯನ್ನ ಯಾರಾದರೂ ಕೇಳಿದ್ರೆ, ಒಂದ್ ವೇಳೆ ನೀವು OTPಯನ್ನ ಅವ್ರಿಗೆ ಏನಾದರೂ ಹೇಳಿದ್ರೆ, ನಿಮ್ಮ ಮೆಸೇಜ್ ಅಂದ್ರೆ ನಿಮ್ಮ ಮೊಬೈಲಿಗೆ ಮೆಸೇಜ್ ಮೂಲಕ ಬಂದಂತ OTPಯನ್ನ ನೀವು ಅವ್ರಿಗೆ ಏನಾದರೂ ಹೇಳಿದ್ರೆ ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ಎಲ್ಲ ದುಡ್ಡನ್ನ ಅವ್ರು ದೋಚ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ಬಾರಿ ಕೇಳಿಸ್ಕೊಂಡಿರ್ತಕ್ಕಂಥವ್ರು ಇದ್ದೀರಾ, ಬೇರೆಯವ್ರಿಗೆ ಹೇಳಿರ್ತಕ್ಕಂಥವ್ರು ಕೂಡ ಇದ್ದೀರಾ, ಮೋಸಕ್ಕೆ ಒಳಗಾಗಿರ್ತಕ್ಕಂಥವ್ರ ಬಗ್ಗೆನೂ ಕೂಡ ನಿಮಗೆ ಕತೆಗಳು ಗೊತ್ತಿದಾವೆ. ನಿಮ್ಮಲ್ಲಿ ಬಹಳಷ್ಟು ಜನ ಮೋಸಕ್ಕೆ ಒಳಗಾಗಿರ್ತಕ್ಕಂಥವ್ರು ಕೂಡ ಇದ್ದೀರಾ. ಆದ್ರೆ ಇನ್ಮೇಲೆ ಅವರು ಆ OTPಯನ್ನ ಕೇಳೋದಿಲ್ಲ. ಬ್ಯಾಂಕ್ನಿಂದನೂ ಕೂಡ ಸಾಕಷ್ಟು ಮೆಸೇಜ್ಗಳು ನಿಮಗೆ ಬಂದಿರುತ್ತವೆ. ಏನು ಅಂತಂದ್ರೆ, ಬ್ಯಾಂಕ್ಗಳು ಯಾವುದೇ ಕಾರಣಕ್ಕೂ ಕೂಡ OTPಯನ್ನ ಫೋನ್ ಮುಖಾಂತರ ಕೇಳೋದಿಲ್ಲ. ಆದ್ದರಿಂದ ನೀವು ಯಾರೇ OTPಯನ್ನ ಕೇಳಿದ್ರು ಕೂಡ ದಯವಿಟ್ಟು ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಂತಹ ಕಾಲ್ಗಳೇನಾದರೂ ಬಂತಂದ್ರೆ ಅವೆಲ್ಲವೂ ಕೂಡ ಫ್ರಾಡ್ ಕಾಲ್ಗಳಿರ್ತವೆ. ಬ್ಯಾಂಕ್ಗಳು ಯಾವುದೇ ಕಾರಣಕ್ಕೂ ಕೂಡ OTPಯನ್ನ ಕೇಳೋದಿಲ್ಲ ಅಂತೇಳ್ಬಿಟ್ಟು ನೀವು ಸಾಕಷ್ಟು ಮೆಸೇಜ್ಗಳನ್ನ ನೋಡಿರ್ತೀರ. ಆದ್ರೆ ಇನ್ಮೇಲೆ ಏನಾಗಿದೆ ಅಂತಂದ್ರೆ, ಇವ್ರು ಯಾರು ಕೂಡ ನಿಮಗೆ OTPಯನ್ನ ಕೇಳೋದಿಲ್ಲ. OTPಯನ್ನು ಯಾವುದೇ ಕಾರಣಕ್ಕೂ ಕೂಡ ಕೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರು ಮಾಡ್ತಕ್ಕಂತಹ ಈ ಒಂದು ದುಷ್ಕೃತ್ಯಕ್ಕೆ ಬೇರೆ ರೂಪವನ್ನ ಕೊಟ್ಕೊಂಡಿದ್ದಾರೆ. ಬೇರೆ ರೂಪ ಕೊಟ್ಕೊಂಡಿದ್ದಾರೆ ಅಂದ್ರೆ ಹೇಗೆ ಅಂತ ಹೇಳಿದ್ರೆ ಇಷ್ಟೇ ನೋಡಿ, ಇದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಈ ಝೀರೋದಾ ಕಂಪನಿಯ CEO ಆಗಿರ್ತಕ್ಕಂಥ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ತಕ್ಕಂಥ ನಿತಿನ್ ಕಾಮತ್ ಅವರು ಹೇಳ್ಕೊಂಡಿದ್ದಾರೆ, ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಆ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಬಸ್ ಸ್ಟ್ಯಾಂಡ್ಗಳಲ್ಲಾಗಿರ್ಬೋದು, ಈ ಥರ ಪಬ್ಲಿಕ್ ಪ್ಲೇಸಸ್ಗಳಂತ ಏನಿದಾವೋ ಅಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಬಳಿ ಬರ್ತಾರೆ. ಅವ್ರದ್ದೊಂದು ದೊಡ್ಡ ಗ್ಯಾಂಗೇ ಆಗಿದೆ. ಒಬ್ಬ ವ್ಯಕ್ತಿ ನಿಮ್ಮ ಬಳಿ ಬರ್ತಾನೆ. ನೀವು ಅವ್ರನ್ನ ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ಇವರು ತುಂಬಾ ಅಮಾಯಕರಿದ್ದಾರೆ, ಮುಗ್ಧರಿದ್ದಾರೆ ಅನ್ನೋ ರೂಪದಲ್ಲೇ ಕಾಣ್ತಾರೆ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಸರ್ ನಂದು ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಅಥವಾ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಅಥವಾ ನನ್ನ ಫೋನಲ್ಲಿ ಕರೆನ್ಸಿ ಅಂತಕ್ಕಂಥದ್ದಿಲ್ಲ, ನಂದು ಫೋನ್ ಕೂಡ ಇಲ್ಲ, ಅರ್ಜೆಂಟ್ ಯಾರ ಜೊತೆಗೆ ಮಾತಾಡಬೇಕಾಗಿತ್ತು, ನಿಮ್ಮ ಫೋನ್ ಕೊಡಿ ಅಂತ ಕೇಳ್ತಾರೆ. ತಕ್ಷಣ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಒಂದು ಅನುಕಂಪದ ಭಾವದಿಂದ ನಿಮ್ಮ ಫೋನನ್ನು ಅವ್ರ ಕಡೆ ಕೊಡ್ತೀರಾ. ಅವ್ರೇನು ಮಾಡ್ತಾರೆ, ಫೋನ್ ಮಾಡ್ದಂಗೆ ಮಾಡ್ತಾರೆ, ಆದರೆ ನಿಮಗೆ ಗೊತ್ತಿಲ್ದಂಗೆ ಏನು ಮಾಡ್ತಾರೆ ಅಂದರೆ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ತಾರೆ. ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ತಾರೆ. ಅಪ್ಲಿಕೇಶನ್ ಏನು ಮಾಡ್ತದೆ, ಸ್ವಲ್ಪ ಹೊತ್ತು ಮಾತಾಡ್ದಂಗೂ ಕೂಡ ಮಾಡ್ತಾರೆ. ಅಪ್ಲಿಕೇಶನ್ ಏನು ಮಾಡ್ತದೆ ಅಂತಂದ್ರೆ, ಅವ್ರು ಮಾತಾಡೋದು ಮಾತಾಡ್ತಾರೆ, ಮೊಬೈಲನ್ನು ನಿಮ್ಮ ಕೈಯಲ್ಲಿ ಕೊಟ್ಟು ಹೋಗ್ಬಿಡ್ತಾರೆ ಅವರು. ಆದರೆ ಮುಂದೆ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಮೊಬೈಲ್ನ ಎಲ್ಲ ಡೇಟಾವನ್ನ ಅಥವಾ OTP ಏನಾದರೂ ಬಂತು ಅಂತ ಹೇಳಿದ್ರೆ, OTP ಏನಾದ್ರು ಬಂತಂದ್ರೆ ನಿಮಗೆ ಬರೋದಿಲ್ಲ ಅದು OTP. ತಕ್ಷಣನೇ ಆ ವ್ಯಕ್ತಿ ಏನು ಆ್ಯಪನ್ನು ಡೌನ್ಲೋಡ್ ಮಾಡಿದ್ನಲ್ಲ, ಆ ಒಂದು ಕಾರ್ಯತಂತ್ರದ ಆಧಾರದ ಮೇಲೆ ಬೇರೆ ನಂಬರಿಗೆ OTP ಹೋಗ್ಬಿಡ್ತದೆ. ಅಲ್ಲಿಂದ ನಂಬರ್ ಏನಾಗುತ್ತೆ, ಅದು ಆ OTP password ಅನ್ನುವಂಥದ್ದು ಶೇರ್ ಆಗುತ್ತೆ. ಇದು ಡೈರೆಕ್ಟ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಮ ಬ್ಯಾಂಕಲ್ಲಿ ಇರ್ತಕ್ಕಂಥ ಅಕೌಂಟ್ ಏನಿದೆಯಲ್ಲ, ನಿಮ್ಮ ಅಕೌಂಟಲ್ಲಿ ಜಮಾ ಆಗಿರ್ತಕ್ಕಂಥ ಎಲ್ಲ ಹಣವನ್ನು ದೋಚತಕ್ಕಂಥ ಒಂದು ಪ್ರಕ್ರಿಯೆ ಆಗಿದೆ ಅಂತಕ್ಕಂಥದ್ದಾಗಿ ನಿತಿನ್ ಕಾಮತ್ ಅವರು ಹೇಳ್ಕೊಂಡಿದ್ದಾರೆ, ಝೀರೋದ ಕಂಪನಿ CEO. ಹಾಗಾಗಿ ದಯವಿಟ್ಟು ಅನುಮಾನಾಸ್ಪದವಾದಂಥ ವ್ಯಕ್ತಿಗಳಿಗೆ ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಕೇಳಿದ ಸಂದರ್ಭದಲ್ಲಿ ಅವರಿಗೆ ಮೊಬೈಲನ್ನು ಕೊಡಲಿಕ್ಕೆ ಹೋಗಬೇಡಿ. ಮೊಬೈಲನ್ನು ಕೊಟ್ಟರೆ ಇಂಥದ್ದೆಲ್ಲದೂ ಕೂಡ ಆಗುವಂಥ ಸಾಧ್ಯತೆ ಇರ್ತದೆ. ನಿಮ್ಮಲ್ಲಿ ಬಹಳಷ್ಟು ಜನ ಅನ್ಕೊಳ್ತೀರಿ, ಸರ್ ಎಲ್ಲರೂ ಕೂಡ ಕೆಟ್ಟವರು ಇರೋದಿಲ್ವಲ್ಲ ಅಂತೇಳ್ಬಿಟ್ಟು. ಖಂಡಿತವಾಗ್ಲೂ ಕೂಡ ಯಾರೋ ನಾಲ್ಕೈದು ಜನ ಮಾಡ್ತಕ್ಕಂಥದ್ದಕ್ಕೆ ನಾವು ಇಡೀ ಮನುಕುಲಕ್ಕೆ ನಾವು ಅಮಾನವೀಯ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಕೆಲವೊಮ್ಮೆ ನಾವು ಮೊಬೈಲನ್ನು ಕೊಡಲೇಬೇಕಾಗ್ತದೆ, ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ವೇಳೆ ನಿಮ್ಮ ಬಳಿ ಏನಾದರೂ ಫೋನ್ ಇದ್ದು ಆ ಸಿಮ್ ಏನಿರ್ತದಲ್ಲ ಅದು ಯಾವುದೇ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಕೊಟ್ಟು ಮಾತಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಲೌಡ್ ಸ್ಪೀಕರಲ್ಲಿ 2 ನಿಮಿಷ, 1 ನಿಮಿಷ ಅಥವಾ ಒಂದು 40-50 ಸೆಕೆಂಡ್ ಮಾತಾಡಲಿಕ್ಕೆ ಒಂದು ಅನುಮತಿಯನ್ನು ಕೊಡ್ಬೋದು. ಹೀಗೆ ನಿಮ್ಮನ್ನು ನೀವು ಪ್ರೊಟೆಕ್ಷನನ್ನು ಮಾಡ್ಕೊಳ್ಬೋದಾಗಿದೆ. ಆದಷ್ಟು ಯಾರೆಲ್ಲರೂ ಕೂಡ ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದೀರೋ ಅವರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮುಂದೆ ಆಗುವಂಥ ಒಂದು ಅನಾಹುತವನ್ನು ತಪ್ಪಿಸ್ಲಿಕ್ಕೆ ಒಂದು ಸಹಕಾರಿ ನಿಮ್ಮಿಂದನೂ ಕೂಡ ಆಗಲಿ ಅಂತ ಹೇಳ್ಬಿಟ್ಟು ಧನ್ಯವಾದಗಳು.